ಈ ವಿಡಿಯೋದಾಗ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋ ನೀವು ಸಂಪೂರ್ಣವಾಗಿ ನೋಡಿದ್ರಿ ಅಂದ್ರೆ ಏನೋ ಒಂದು ಹೊಸದು ಕಲ್ಕೊಂತೀರಿ. ಇದ್ರ ಹಿಂದೆ ನನ್ನ ವಿಡಿಯೋ ಯಾರು ನೋಡಿರೋ ಯಾರು ಬಿಟ್ಟಿರೋ ನಂಗೆ ಗೊತ್ತಿಲ್ಲ. ಅದನ್ನು ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದಾಗಿಂದ ಭಾಳ ಜನ ಹೊಸ ಹೊಸ ಜನ ನನ್ನ ವಿಡಿಯೋ ನೋಡ್ತಾರಂತ ಅನ್ಕೊಂತೀನಿ. ಅವ್ರು ಯಾರಿಗೂ ನನ್ನ ಹೆಸರ, ನಾ ಯಾರ, ಏನು ಮಾಡ್ತೀನೋ ಅನ್ನೋದು ಗೊತ್ತಿರಂಗಿಲ್ಲ. ಆ ಕಾರಣಕ್ಕಾಗಿ ಫಸ್ಟ್ ಆಫ್ ಆಲ್ ಈ ವಿಡಿಯೋದಾಗ ನಾನು ಇಂಟ್ರೊಡಕ್ಷನ್ ನಾ ಮಾಡ್ಕೊತೀನಿ. ಇವತ್ತು ನನ್ನ ವ್ಲಾಗ್ದು ಎರಡನೇ ದಿನ ಅದ. ಸ್ನಾನ ಗಿನ ಎಲ್ಲ ಮಾಡ್ಕೊಂಡು ಇವತ್ತು ನಾಳೆ ಒಂದು ಎಕ್ಸಾಮ್ ಅದ, ಓದ್ಕೊಬೇಕು. ಇವತ್ತು ಅಮೋಘಸಿದ್ಧರ ಚರಿತ್ರೆ ಹೇಳಕ್ಕೆ ಇವತ್ತಿಂದ ಈ ವ್ಲಾಗ್ದಾಗ ಸ್ಟಾರ್ಟ್ ಮಾಡ್ತೀನಿ.
ಏನಿಲ್ಲ ನೋಡಮ್ಮ, ಇವತ್ತು ಇಡ್ಲಿ ಐತಿ ಫಸ್ಟ್ ಕ್ಲಾಸ್ ಹಾಸ್ಟೆಲ್ನಾಗ ತಿನ್ನೋದು ಬೀಳೋದು, ಈಗ ನಾಳೆ ಎಕ್ಸಾಮ್ ಐತಿ ಓದೋದು.
ನನ್ನ ಹೆಸರು ಪ್ರಹ್ಲಾದ್ ಅಂತ, ನಮ್ಮ ಅಪ್ಪರ ಹೆಸರ ಮಲ್ಲಪ್ಪ. ಬೆಳಗಾವಿ ಜಿಲ್ಲೆ 10ನೇ ತಾಲೂಕಿಂದ 5 ಕಿಲೋಮೀಟರ್ ದೂರ ಒಳಗದ ಮೈನಟ್ಟಿ ಅಂತೇಳಿ ಒಂದು ಚಿಕ್ಕ ಹಳ್ಳಿ ಐತಿ. ಆ ಹಳ್ಳಿ ಅವನ. ನಾ ಜಮಖಂಡಿ ಒಳಗೆ ಕಾಲೇಜ್ ಕದನ ಅಲ್ಲೇ BCM ಹಾಸ್ಟೆಲ್ದಾಗ ಇರ್ತೀನಿ. ನಮ್ಮಪ್ಪ ಪೂಜಾರಿ ಆಗಿರೋ ಕಾರಣದಿಂದ ಮೊದಲಿಂದ ಅಮೋಘ ಸಿದ್ಧ, ದೇವ್ರ, ಪಲ್ಲಕ್ಕಿ, ಭಂಡಾರ ಜಾತ್ರೆ ಅಂತ ಭಾಳ ಇಷ್ಟ ನನಗೆ. ಡೊಳ್ಳಿನ ಹಾಡ ಪ್ರವಚನದಾಗ ಕೇಳಿರ್ತಕ್ಕಂಥ Amoghasiddeshwara ಚರಿತ್ರೆಯನ್ನು ಇನ್ನೂ ಜಾಸ್ತಿ ತಿಳ್ಕೊಬೇಕಂತಕ್ಕಂಥದ್ದು ಆಸೆ. ಮತ್ತು ಅವ್ರವ್ರ ಮೇನ್ ಸ್ಥಳ ಅದಾವಲ್ಲ ಅಂತ ಪುಣ್ಯಕ್ಷೇತ್ರಕ್ಕೆ ಹೋಗಿ ಭೇಟಿ ಕೊಡ್ಬೇಕಂತ ಆಸೆ. ಆದರೆ ನನ್ನ ಸ್ವಂತ ನಂದೇ ಆಗಿರ್ತಕ್ಕಂಥ ಜವಾಬ್ದಾರಿ ಬರೋವರೆಗೂ ಇದು ನನಗೆ ಸಾಧ್ಯ ಆಗಲಿಲ್ಲ.
ಎಲ್ಲರಿಗೂ ಜೈ ಶ್ರೀರಾಮ್. ಇವತ್ತು ನಮ್ಮ ಹುಡುಗರದ ಎಕ್ಸಾಮ್ ಅದಾವ. ದೇವ್ರವ್ರಿಗೆ ಒಳ್ಳೇದ್ ಮಾಡ್ಲಿ, ಒಳ್ಳೆ ಶಕ್ತಿ ಕೊಡ್ಲಿ, ಎಕ್ಸಾಮ್ದಾಗ ಗೆದ್ದು ಬರೀಪ. ಜೈ ಶ್ರೀರಾಮ್.
ಅಮೋಘಸಿದ್ದೇಶ್ವರರ ವಂಶಾವಳಿ ಚರಿತ್ರೆಯ ಬಗ್ಗೆ ಹಲವಾರು ಗ್ರಂಥ ಪುರಾಣಗಳು ಅದಾವ. ಆದರೆ ಈಗಿನ ಕಾಲದಾಗ ಗ್ರಂಥ ಪುರಾಣಗಳು ಓದೋದು ಬಹಳ ಕಠಿಣ ಅದ. ಯಾಕಂದ್ರೆ ಸಣ್ಣ ಹುಡುಗರಿಂದ ದೊಡ್ಡವರವ್ರ ಕೈಯಾಗಳು ಮೊಬೈಲ್ ಅದಾವ.
ಸಂಡೇದ ಏನಾರ ಇಂಟ್ರೆಸ್ಟಿಂಗ್ ಮಾಡ್ಬೇಕಲ್ಲ ಇವತ್ತಿನ ದಿನ, ಹಂಗಾಗಿ ನಾವು ತಿರ್ಗಾಡಕತ್ತೀವಿ. ಎಲ್ಲಿ ಹೊರಗೆ ತಿರ್ಗಾಡಕ್ ಹೋಗಂಗಿಲ್ಲ, ಎಲ್ಲಿ ಒಂದು ಸ್ವಲ್ಪ ಇದೆಲ್ಲ ನಿಮಗೆ ತೋರ್ಸಂಗಿಲ್ಲ, ಯಾಕಂದ್ರೆ ವಿಡಿಯೋ ಒಳಗೆ ನಿಮಗೆ ಇವತ್ತು ಹೇಳೋದು ಭಾಳ ಅದ.
ಆ ಕಾರಣಕ್ಕಾಗಿ Amoghasiddeshwara ಚರಿತ್ರೆಯನ್ನ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬಿಚ್ಚಿ ಇಡ್ಬೇಕು ಅನ್ನೋದು ನನ್ನ ಆಸೆ.
ಇವತ್ತು ನಮ್ಮ ವ್ಲಾಗ್ದ ಎರಡನೇ ದಿನ ಅದ. ಇವತ್ತಿನ ಇಂಟ್ರೆಸ್ಟಿಂಗ್ ವಿಷಯ ನನ್ನ ಲೈಫ್ದೊಳಗೆ ಅಷ್ಟೊಂದು ಆ ಕಡೆ ಈ ಕಡೆ ನಾನು ಟ್ರಾವೆಲ್ ಮಾಡ್ಕೊತ ಅಷ್ಟೊಂದು ಇಂಟ್ರೆಸ್ಟಿಂಗ್ ಇರಂಗಿಲ್ಲ. ಆದ್ರೆ ಅದನ್ನು ಇಂಟ್ರೆಸ್ಟಿಂಗ್ ಮಾಡೋದು ನನ್ನ ಕರ್ತವ್ಯ ಅದ. ಏನಂದ್ರೆ ಇವತ್ತಿಂದ ನಾನು ಡೈಲಿ ವ್ಲಾಗ್ಗಳು ಅಮೋಘಸಿದ್ಧರ ಚರಿತ್ರೆ ಭಾಗ ಭಾಗವಾಗಿ ಹೇಳ್ಕೊಂತ ಹೋಗ್ತೀನಿ. ಪ್ರತಿದಿನದ ಪ್ರತಿ ವ್ಲಾಗ್ಗಳಿಗೆ ಅಮೋಘಸಿದ್ದೇಶ್ವರರದ ಪ್ರತಿ ಒಂದು ಚರಿತ್ರೆ, ಚರಿತ್ರೆ ಅಂದರೆ ಚರಿತ್ರೆಯ ಪ್ರತಿಯೊಂದೊಂದು ಭಾಗನ ನಾನು ಹೇಳ್ತೀನಿ. ಸೊ ನೀವು ನೋಡಬೇಕು, ಪ್ರೋತ್ಸಾಹ ಮಾಡಬೇಕು ಅಷ್ಟೇ.
ಇದ್ರ ಹಿಂದೆ ಸೃಷ್ಟಿಯ ಉತ್ಪತ್ತಿ ಬಗ್ಗೆ ಒಂದು ವಿಡಿಯೋ ಮಾಡೀನಿ. ಇವಾಗ ಇದರ ವಿಷಯ ಯಾವುದಂತಂದ್ರೆ ದೇವ ಮತ್ತು ದೈತ್ಯಗಳ ಉತ್ಪತ್ತಿ ಅಂತ. ಅದನ್ನು ಬರೀ ನಾ ಸ್ಟೋರಿ ಪ್ರಕಾರ ಹೇಳಿದ್ನಂದ್ರೆ ನಿಮ್ಗೆ ಇಂಟ್ರೆಸ್ಟ್ ಬರಂಗಿಲ್ಲ. ನಿಮಗೆ ಇಂಟ್ರೆಸ್ಟ್ ಬರ್ಬೇಕಂದ್ರೆ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ದಾಗ ಹೇಳ್ತೇನೆ, ನೀವು ಇದ್ದವ್ರು ಅದನ್ನು ಇಂಟ್ರೆಸ್ಟ್ ಕೊಟ್ಟು ಕೇಳಬೇಕು. ಇದು ಎರಡನೇ ಭಾಗ. ಇದು ದೇವ ಮತ್ತು ದೈತ್ಯಗಳ ಉತ್ಪತ್ತಿ. ಅನಂತ ಕಾಲದ ನಂತರ ಪಂಚಶೂನ್ಯಗಳಿಂದ ಸೃಷ್ಟಿಯ ಪ್ರಾರಂಭವಾಗತ್ತೆ. ಆ ಪಂಚಶೂನ್ಯ ಯಾವ್ಯಾವು ಅಂತ ಕೇಳಿದ್ರೆ ಆದಿಶೂನ್ಯ, ಉದರ್ವ ಶೂನ್ಯ, ಮಧುಶೂನ್ಯ, ಚತುರ್ಥ ಶೂನ್ಯ ಮತ್ತು ಪಂಚಮ ಶೂನ್ಯ ಮುಂತಾದವುಗಳಲ್ಲಿ ಆದಿನಾಥ ಸದಾಕಾಲ ವಾಸ ಮಾಡ್ತಿದ್ನಂತೆ. ತಾರಜ ಯುಗದಲ್ಲಿ ಸೃಷ್ಟಿಯನ್ನು ನಿರ್ಮಿಸಿದ ಭಗವಂತನ ಬಲಭುಜದಿಂದ ಬ್ರಹ್ಮ ಮತ್ತು ಎಡಭುಜದಿಂದ ವಿಷ್ಣು ಹುಡ್ತಾರ. ಬ್ರಹ್ಮನಿಂದ ಮರಿಚ ಹಾಗೂ ಮರಿಚನಿಂದ ಕಶ್ಯಪರು ಹುಡ್ತಾರ. ಕಶ್ಯಪನ 36 ಮಡದಿಯರಲ್ಲಿ ದಿತ್ತಿಯ ಹೊಟ್ಟೆಯಿಂದ ದೈತ್ಯರು ಮತ್ತು ಅದಿತಿಯ ಉದರದಿಂದ ದೇವತೆಗಳು ಹುಟ್ಟುತ್ತಾರ. ಕಶ್ಯಪಗ 36 ಜನ ಹೆಂಡತಿಯರು ಇರ್ತಾರೆ. ಅದ್ರೊಳಗ ದಿತಿಯ ಹೊಟ್ಟೆಯಿಂದ ದೈತ್ಯರು ಜನಿಸ್ತಾರ, ಅದಿತಿಯ ಹೊಟ್ಟೆಯಿಂದ ದೇವತೆಗಳು ಜನಿಸ್ತಾರ. ಬೃಹಸ್ಪತಿ ಹಾಗೂ ದೈತ್ಯರ ಗುರು ಶುಕ್ರಾಚಾರ್ಯರು ಮತ್ತು ಭಗವಂತನಿಂದ ಉತ್ಪತ್ತಿಯಾದ 1088 ಋಷಿಗಳು ಭದ್ರಿಕ ಆಶ್ರಯದಲ್ಲಿ ವಾಸ ಮಾಡ್ತಿರ್ತಾರೆ. ಸೃಷ್ಟಿಕರ್ತನ ತಾಂಡವ ವೃತ್ತಿ ತಪಶ್ಚರ್ಯ ಮಾಡುತ್ತಾ ಕುಳಿತಾಗ ಅಭ್ಯಾಂಗತ ಯುಗದಲ್ಲಿ ಅಂಗೈಯಲ್ಲಿ ಅಂಬಋಷಿ ಎಂಬುವನು ಜನಿಸ್ತಾನ. ಆತನು ಭಗವಂತನ ಸೇವೆಯಲ್ಲಿ ಕಾಲಹರಣ ಮಾಡ್ತಾ ಇರ್ತಾನೆ. ಕಠೋರ ತಪಸ್ಸೆ ಮಾಡಿದ ಕಾರಣ ಭಗವಂತ ಆತನ ಅಂಬಋಷಿಯ ಭಕ್ತಿಗೆ ಮೆಚ್ಚಿ ನಿನಗೆ ಏನು ಬೇಕಾದ ವರ ಕೇಳಂತ ಹೇಳಿಸಿದ ತಥಾತ್ಸು ಮಾಡ್ತಾನೆ. ಅವಾಗ ಅಂಬಋಷಿ ಇದ್ದವರು, ನೀ ಯಾವುದೂ ನನಗೆ ವರ ಕೊಡಬೇಡ, ನನಗೆ ಎಷ್ಟು ಜನ್ಮದಾವು ಎಷ್ಟು ಯುಗಗಳದಾವಲ್ಲ, ಪ್ರತಿಯೊಂದು ಯುಗದಾಗ ಪ್ರತಿಯೊಂದು ಜನ್ಮದಾಗ ನಿನ್ನ ಸೇವೆ ಮಾಡ್ತಕ್ಕಂಥ ಒಂದು ವರ ಕೊಡು, ಅಷ್ಟೇ ಸಾಕು ಅಂತ ಕೇಳ್ತಾನೆ. ಅವಾಗ ಅವನೇ ಅಂಬಋಷಿ ಅವ್ಯಕ್ತ ಯುಗದಲ್ಲಿ ಅವನೇ ಧೌಮ್ಯ ಋಷಿಯಾಗಿ ಭಗವಂತನ ಸೇವೆ ಮಾಡ್ತಾನೆ. ಇದಿಷ್ಟ. ಅಂದರೆ ಕಶ್ಯಪನ 36 ಹೆಂಡತಿಯರು, ಅದರಲ್ಲಿ ದಿತಿಯ ಹೊಟ್ಟೆಯಿಂದ ದೈತ್ಯರು ಮತ್ತು ಅದಿತಿಯ ಹೊಟ್ಟೆಯಿಂದ ದೇವತೆಗಳು ಜನಿಸ್ತಾರೆ. ಇದು ದೈತ್ಯ ಮತ್ತು ದೇವತೆಗಳ ಉತ್ಪತ್ತಿ. ನೋಡ್ರಿ, ನಮ್ಮ ಹುಡುಗರೆಲ್ಲ ಓದ್ಲಾತಾರ, ನಾ ಬರೇ ಬರೇ ಬಂದಿರೋ ಕಾಡ್ತಾನ, ಇದ ನನ್ನ ಕೆಲಸ. ಎಲ್ಲ ನನ್ನ ಹಾಲು ಮತದ ಬಾಂಧವರಿಗೂ ಹಾಗೂ ನಾಡುಗಡ ಅಮೋಘಸಿದ್ಧರ ಭಕ್ತಾದಿಗಳು ನಮಸ್ಕಾರ. ಈ ವಿಡಿಯೋನ ನೀವೆಲ್ಲರೂ ಕೂಡ ಇಂಟ್ರೆಸ್ಟ್ಲೇ ಒಂದು ಒಳ್ಳೆ ರೀತಿಯಿಂದ ನೋಡಿರಿ ಅಂತ ಅನ್ಕೊಂತೀನಿ. ಇದೇ ರೀತಿ ನಾ ದಿನ ದಿನಾಲೂ Amoghasiddeshwara ಚರಿತ್ರೆ ಒಂದೊಂದು ಭಾಗವನ್ನಾಗಿ ಹೇಳ್ತಾ ಹೋಗ್ತೀನಿ. ಸೊ ನಿಮ್ಮ ಪ್ರೋತ್ಸಾಹ ನಮಗೆ ಬೇಕಾಗ್ತದೆ. ಮುಂದಿನ ದಿನದೊಳಗ ಮಕ್ನಾಪುರದ ಹಿಡ್ಕೊಂಡು ಅರಕೆರೆ ಹಿಡ್ಕೊಂಡು ಆ ಒಂದು 21 ಧರ್ಮರ ಊರಿಗೆಲ್ಲ ಭೇಟಿ ಕೊಟ್ಟು ಆ ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡಿ ಹಾಕ್ಬೇಕು ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಪ್ರೋತ್ಸಾಹ ನಮಗೆ ಬೇಕಾಗ್ತದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.